ಖಂಡಿತ, ಕಸದಲ್ಲಿ ಮಲಗಿ ಅರಮನೆ ಕನಸು ಕಂಡಂತೆ ಎಂಬ ಕನ್ನಡ ಗಾದೆ ಮಾತಿನ ವಿಸ್ತರಣೆ ಇಲ್ಲಿದೆ. ಕಸದಲ್ಲಿ ಮಲಗಿ ಅರಮನೆ ಕನಸು ಕಂಡಂತೆ ಗಾದೆ ಮಾತಿನ ವಿಸ್ತರಣೆ. ಈ ಗಾದೆ ಮಾತನ್ನು ಅಕ್ಷರಶಃ ಅನುವಾದಿಸಿದರೆ ಕಸದಲ್ಲಿ ಮಲಗಿಕೊಂಡು ಅರಮನೆಯ ಕನಸು ಕಂಡಂತೆ ಎಂದಾಗುತ್ತದೆ. ಇದರ ಆಳವಾದ ಅರ್ಥ ನಮ್ಮ ವಾಸ್ತವ ಸ್ಥಿತಿ ಮತ್ತು ನಾವು ಕಾಣುವ ಕನಸುಗಳ ನಡುವಿನ ತೀವ್ರ ವ್ಯತ್ಯಾಸವನ್ನು ಸೂಚಿಸುತ್ತದೆ. ಅರ್ಥ ಮತ್ತು ಆಶಯ. ಈ ಗಾದೆ ಮಾತು ಒಬ್ಬ ವ್ಯಕ್ತಿಯ ಪ್ರಸ್ತುತ ದುಸ್ಥಿತಿ ಅಥವಾ ಕಡುಬಡತನಕ್ಕೂ ಅವನು ಕಾಣುವ ಅತಿ ಎತ್ತರದ, ಕೆಲವೊಮ್ಮೆ ಅವಾಸ್ತವಿಕವೆನಿಸುವ ಕನಸುಗಳಿಗೂ ಇರುವ ಅಂತರವನ್ನು ಎತ್ತಿ ತೋರಿಸುತ್ತದೆ. ಕಸ ಎನ್ನುವುದು ಕೀಳು, ಅಸಹ್ಯಕರ ಮತ್ತು ಬಡತನದ ಪ್ರತೀಕವಾದರೆ ಅರಮನೆ ಐಷಾರಾಮಿ, ವೈಭವ ಮತ್ತು ಅಧಿಕಾರದ ಸಂಕೇತವಾಗಿದೆ. ಒಬ್ಬ ವ್ಯಕ್ತಿ ಕಸದ ರಾಶಿಯಲ್ಲಿದ್ದರೂ ಅರಮನೆಯಲ್ಲಿ ವಾಸಿಸುವಂತಹ ಕನಸುಗಳನ್ನು ಕಾಣುತ್ತಾನೆ ಎಂದರೆ ವಾಸ್ತವಕ್ಕೆ ದೂರವಾದ ಆಸೆಗಳು. ಅವನ ಈಗಿನ ಪರಿಸ್ಥಿತಿಗೆ ಹೋಲಿಸಿದರೆ ಅವನ ಆಸೆಗಳು ಅತಿದೊಡ್ಡದಾಗಿವೆ ಮತ್ತು ತಲುಪಲು ಕಷ್ಟಕರವಾಗಿವೆ ಎಂದರ್ಥ. ಇದು ಕೇವಲ ಕನಸಾಗಿ ಉಳಿಯುವ ಸಾಧ್ಯತೆಯೇ ಹೆಚ್ಚು ಎಂಬುದನ್ನು ಸೂಚಿಸುತ್ತದೆ. ಅವಾಸ್ತವಿಕ ಮಹತ್ವಾಕಾಂಕ್ಷೆಗಳು ಕೆಲವೊಮ್ಮೆ ಯಾವುದೇ ಪ್ರಯತ್ನ ಅಥವಾ ಸೂಕ್ತ ಯೋಜನೆ ಇಲ್ಲದೆ ದೊಡ್ಡದನ್ನು ಸಾಧಿಸುವ ಕನಸು ಕಾಣುವುದನ್ನು ಇದು ಸೂಚಿಸುತ್ತದೆ. ತಮ್ಮ ಸ್ಥಿತಿಯನ್ನು ಸುಧಾರಿಸಿಕೊಳ್ಳಲು ಯಾವುದೇ ಪ್ರಾಯೋಗಿಕ ಹೆಜ್ಜೆಗಳನ್ನು ಇಡದೆ ಕೇವಲ ಕನಸು ಕಾಣುವುದನ್ನು ವಿಡಂಬನಾತ್ಮಕವಾಗಿ ಹೇಳುತ್ತದೆ. ಬಡತನದಲ್ಲೂ ಶ್ರೀಮಂತ ಕನಸು. ತೀವ್ರ ಬಡತನದಲ್ಲಿರುವ ವ್ಯಕ್ತಿಯೊಬ್ಬ ಐಷಾರಾಮಿ ಜೀವನದ ಬಗ್ಗೆ ಕನಸು ಕಾಣುವುದನ್ನು ಇದು ಸಹಾನುಭೂತಿ ಅಥವಾ ವಿಡಂಬನೆಯ ರೂಪದಲ್ಲಿ ಹೇಳಬಹುದು. ಉಪಯೋಗ ಮತ್ತು ಸನ್ನಿವೇಶ. ಯಾರಾದರೂ ತಮ್ಮ ಸೀಮಿತ ಸಂಪನ್ಮೂಲಗಳು ಅಥವಾ ಕಷ್ಟಕರ ಪರಿಸ್ಥಿತಿಯ ನಡುವೆಯೂ ಅತಿ ಮಹತ್ವಾಕಾಂಕ್ಷೆಯ ಅಥವಾ ಅವಾಸ್ತವಿಕ ಯೋಜನೆಗಳನ್ನು ಹೊಂದಿದಾಗ ಈ ಗಾದೆಯನ್ನು ಬಳಸಲಾಗುತ್ತದೆ. ಉದಾಹರಣೆಗೆ, ಯಾರಾದರೂ ತಮ್ಮ ಬಡತನವನ್ನು ಹೋಗಲಾಡಿಸಲು ಯಾವುದೇ ಪ್ರಯತ್ನ ಮಾಡದೆ ಲಾಟರಿ ಹೊಡೆದು ಕೋಟ್ಯಾಧಿಪತಿಯಾಗುವ ಕನಸು ಕಂಡಾಗ, ಯಾವುದೇ ವಿದ್ಯಾಭ್ಯಾಸ ಅಥವಾ ಕೌಶಲ್ಯವಿಲ್ಲದೆ ಉನ್ನತ ಮಟ್ಟದ ಕೆಲಸ ಅಥವಾ ಸ್ಥಾನಮಾನವನ್ನು ನಿರೀಕ್ಷಿಸಿದಾಗ, ಸಣ್ಣ ಮೊತ್ತದ ಆದಾಯ ಹೊಂದಿದ್ದರೂ ದುಬಾರಿ ವಸ್ತುಗಳನ್ನು ಖರೀದಿಸುವ ಅಥವಾ ಅತಿ ಐಷಾರಾಮಿ ಜೀವನ ನಡೆಸುವ ಕನಸು ಕಂಡಾಗ. ಒಟ್ಟಾರೆ ಈ ಗಾದೆಯು ಮನುಷ್ಯನ ಆಸೆ, ಆಕಾಂಕ್ಷೆಗಳು ಮತ್ತು ಅವನ ಪ್ರಸ್ತುತ ವಾಸ್ತವದ ನಡುವೆ ಇರುವ ಅಂತರವನ್ನು ಸರಳವಾಗಿ ಆದರೆ ಪರಿಣಾಮಕಾರಿಯಾಗಿ ತಿಳಿಸುತ್ತದೆ. ಇದು ಕನಸು ಕಾಣುವುದಕ್ಕೆ ವಿರೋಧವಾಗಿಲ್ಲ, ಬದಲಾಗಿ ಆ ಕನಸುಗಳನ್ನು ಈಡೇರಿಸಲು ಬೇಕಾದ ವಾಸ್ತವಿಕತೆ ಮತ್ತು ಪ್ರಯತ್ನದ ಮಹತ್ವವನ್ನು ಪರೋಕ್ಷವಾಗಿ ನೆನಪಿಸುತ್ತದೆ.